ಹಾಸನ ಜಿಲ್ಲೆಯ ಅಭಿವೃದ್ಧಿಗೆ ಯಾವುದೇ ಅನುದಾನವನ್ನು ನೀಡದ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವ ಸಂಪುಟದ ಸದಸ್ಯರು ಹಾಸನಕ್ಕೆ ಬರ್ತಾ ಇರ್ತಕ್ಕಂಥದ್ದು ಹಾಸ್ಯಾಸ್ಪದ ಅಂತ ಬಿಜೆಪಿ ಮುಖಂಡ ಹಾಗೂ ವಕೀಲ ದೇವರಾಜೇಗೌಡ ಟೀಕಿಸಿದ್ದಾರೆ. ಹೌದಲ್ವೇ? ಕರೆಕ್ಟ್ ಅನಿಸ್ತಾ ಇದೆಯಪ್ಪ ನಮಗಂತೂ. ಸುದ್ದಿಗೋಷ್ಠಿಯಲ್ಲಿ ಅವರು ಇವತ್ತು ಮಾತನಾಡಿದ್ದಾರೆ. ಜಿಲ್ಲೆಗೆ ಇವರ ಕೊಡುಗೆ ಏನು, ಏನ್ ಸಾಧನೆ ಮಾಡಿದ್ದಾರೆ? ಇಲ್ಲ, ಜಿಲ್ಲೆಗೆ ಕೊಡುಗೆ ಕೇಳಬಾರ್ದು ದೇವರಾಜೇಗೌಡರು, ಅರಸೀಕೆರೆ ಕೊಡುಗೆ ಕೊಟ್ಟಿದ್ದಾರೆ. ಬಟ್ ಅರಸೀಕೆರೆಯನ್ನು ಹೊರತುಪಡಿಸಿ ಹಾಸನ ಜಿಲ್ಲೆಯ ಬೇರೆ ತಾಲೂಕುಗಳಿಗೆ ಇವರ ಕೊಡುಗೆ ಏನು ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಎಷ್ಟು ಅನುದಾನ ಕೊಟ್ಟಿದ್ದಾರೆ, ಇವರ ಅವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸ ಆಗಿದೆ ಅನ್ನೋದನ್ನ ಜನರ ಮುಂದೆ ಇರಬೇಕು ಇವರು ಅಂತ ಆಗ್ರಹಿಸಿದ್ದಾರೆ. ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳಿದ್ದಾವೆ, ಬೆಳೆ ಪರಿಹಾರ ಕೊಟ್ಟಿಲ್ಲ, ಬೆಂಬಲ ಬೆಲೆ ಬೇಡಿಕೆಗೆ ಸ್ಪಂದಿಸ್ತಾ ಇಲ್ಲ ಅಂತ ರೈತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಕಬ್ಬು ಬೆಳೆಗಾರರ ಮೇಲೆ ಲಾಠಿ ಚಾರ್ಜ್ ಆಗಿದೆ, ನಿರುದ್ಯೋಗ ನಿವಾರಣೆ ಆಗಿಲ್ಲ. ಆದ್ರೆ ಸಿಎಂ ಡಿಸಿಎಂ ಅವರು ಪರಸ್ಪರ ಬ್ರೇಕ್ಫಾಸ್ಟ್ ಮೂಲಕ ನಾಟಿಕೋಳಿ ಸಾರು, ಇಡ್ಲಿ ಇವೆಲ್ಲ ತಿನ್ಕೊಂಡು ತಿಂಡಿ ಚೆನ್ನಾಗಿತ್ತು ಅಂತ ಕಾಲಹರಣ ಮಾಡ್ತಾ ಇದ್ದಾರೆ ಅಂತ ಟೀಕಾ ಪ್ರಹಾರ ನಡೆಸಿದ್ರು. ಹಾಸನದ ನೂತನ ತಾಲೂಕು ಕಚೇರಿ, ಹೈಟೆಕ್ ಬಸ್ ನಿಲ್ದಾಣ ಬಳಿಯ ಉದ್ಯಾನವನ, ಅಗ್ನಿಶಾಮಕ ಠಾಣೆ, ಗ್ರಂಥಾಲಯ ಮಾಡಿದ್ದು ಬಿಜೆಪಿ ಸರ್ಕಾರ. ಸಿಎಂ ಕಾರ್ಯಕ್ರಮಕ್ಕೆ ಸುಮಾರು 4 ಕೋಟಿ ಖರ್ಚಾಗ್ತಾ ಇದೆ. ಅಷ್ಟು ಅನುದಾನವನ್ನ ಜಿಲ್ಲೆಗೆ ಕೊಟ್ಟಿದ್ದಾರ ಹೇಳಿ. ಯಾವ ಮುಖ ಹೊತ್ತು ಸಿಎಂ ಹಾಸನಕ್ಕೆ ಬರ್ತಾ ಇದ್ದಾರೆ? ಅವರಿಗೆ ನೈತಿಕತೆ ಇದ್ರೆ ಕಾರ್ಯಕ್ರಮ ರದ್ದುಪಡಿಸಬೇಕು. ಇದೇ ಹಣವನ್ನ ಕೆಲವು ಇಲಾಖೆಗಳ ಸಂಬಳ ಆಗಿಲ್ಲ, ಅಲ್ಲಿ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಾಡಿನ ಜನ ತಕ್ಕ ಪಾಠ ಕಲಿಸ್ತಾರೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ನಾಗರಾಜ್ ಹಾಜರಿದ್ದರಂತೆ. ಇವ್ರು ಏನೇನು ಉದ್ಘಾಟನೆ ಮಾಡಕ್ ಬರ್ತಾ ಇದ್ದಾರೋ, ದೇವರಾಜೇಗೌಡರು ಹೇಳ್ದಂಗೆ ತಾಲೂಕು ಕಚೇರಿ ಯಾರು ಅನುದಾನ ಕೊಟ್ಟಾರೆ? ಯಾರು? ಕಾಂಗ್ರೆಸ್ ಸರ್ಕಾರದಲ್ಲಿ ಅನುದಾನ ಕೊಟ್ಟರ. ಅದಕ್ಕೆ ಹೊಸ ಬಸ್ ನಿಲ್ದಾಣ ಬಳಿಯ ಉದ್ಯಾನವನ ಅನುದಾನ ಕೊಟ್ಟಿದ್ದು ಯಾರು? ಅವತ್ತು HD Revanna ಅವರು ಸಚಿವರಾಗಿದ್ದಾಗ ಅಲ್ಲಿ ತಂದ 100 ಅದೆಷ್ಟೋ ಕೋಟಿನ ಒಂದಿಷ್ಟು ಎಲ್ಲ ಪಾರ್ಕ್ಗಳಿಗೆ ಡಿವೈಡ್ ಮಾಡಿ ಪ್ರೀತಮ್ ಗೌಡರು ಅವರು ಒಂದಿಷ್ಟು ಅಲ್ಲಿ ಆ ಜಾಗಕ್ಕೂ ಉಳಿಸಿದ್ರು. ಆ ದುಡ್ಡಲ್ಲಿ ಇಷ್ಟು ವರ್ಷ ಆದ್ಮೇಲೆ ಮಾಡ್ತಾ ಇದ್ದೀರಿ. ಅಗ್ನಿಶಾಮಕ ಕಟ್ಟಡ, ಗ್ರಂಥಾಲಯ, ಯಾರ್ರೀ ದುಡ್ಡು ಕೊಟ್ಟರು ಇದಕ್ಕೆ? ಯಾವ ನೈತಿಕತೆ ಇಟ್ಕೊಂಡು ಬಂದ್ಬಿಟ್ಟು ನೀವು ಉದ್ಘಾಟನೆ ಮಾಡಿ ಇಲ್ಲಿ ಪೋಸ್ಟ್ ಕೊಡ್ತೀರಿ? ಯಾವ ಯಾವ ಕೆಲಸಗಳನ್ನ ಮಾಡ್ತಾ ಇದ್ದಾರೋ ಉದ್ಘಾಟನೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಯಾವ ಕೂಡ ಕಾಂಗ್ರೆಸ್ ಅವಧಿಯಲ್ಲಿ ಪೂರ್ಣಗೊಂಡವೇ ಹೊರತು ಅವರ ಅನುದಾನದಲ್ಲಿ, ಅವರು ಕೊಟ್ಟ ಅನುದಾನದಲ್ಲಿ ನಡೀತಾ ಇರೋ ಕಾರ್ಯಕ್ರಮ ಅಲ್ಲ, ನಡೆದಿರೋ ಕಾರ್ಯಕ್ರಮ ಅಲ್ಲ. ಎಲ್ಲವೂ ಕೂಡ ಹಿಂದಿನ ಸರ್ಕಾರಗಳು, ಹಿಂದೆ ಇದ್ದಂಥ ಜನಪ್ರತಿನಿಧಿಗಳು ಮಾಡಿಸ್ಕೊ ಬಂದಿದ್ದು, ಮಾಡಿಸಿದ್ದು. ಇಡೀ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ಏಕೈಕ ಶಾಸಕರು ಅರಸೀಕೆರೆಯಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ಇರೋ ಬರೋ ಅನುದಾನ ಎಲ್ಲವನ್ನೂ ಅರಸೀಕೆರೆಗೆ ಮಾತ್ರ ಸೀಮಿತ ಮಾಡ್ಕೊಂಡು ಕೂತಿರೋ ಸರ್ಕಾರ ನಿಮ್ದು. ಫೈನ್, ಅರಸೀಕೆರೆ ಏನು ಬಾಂಗ್ಲಾದೇಶದಲ್ಲಿಲ್ಲ, ಹೌದು ನಮ್ಮ ಜಿಲ್ಲೆಯಲ್ಲೇ ಇದೆ. ಅರಸೀಕೆರೆಗೆ ಅನುದಾನ ಕೊಡಿ, ನಮ್ ಯಾರ ಬೇಸರವೂ ಇಲ್ಲ, ಅದಕ್ಕೆ ಯಾರ ವಿರೋಧವೂ ಇಲ್ಲ, ಅರಸೀಕೆರೆಗೆ ಯಾಕೆ ಅನುದಾನ ಕೊಡ್ತಾ ಇದ್ದೀರಿ ಅಂತ. ಅರಸೀಕೆರೆಯಂತೆ ಉಳಿದ ಕ್ಷೇತ್ರದಲ್ಲೂ ಜನ ನಿಮ್ಮ ಪಕ್ಷದ ಶಾಸಕರನ್ನ ಗೆಲ್ಲಿಸದೇ ಇರಬಹುದು, ಬಟ್ ಕಾಂಗ್ರೆಸ್ಸಿಗೆ ಮತ ಹಾಕಿದ್ದಾರೆ. ಮುಂದಿನ ಸಲ ನಿಮ್ಗೆ ಅರಸೀಕೆರೆಯಲ್ಲಿ ಮಾತ್ರ ಹೋಗಿ ಓಟ್ ಕೇಳ್ತೀರಾ? ಜಿಲ್ಲೆಯಲ್ಲಿ ಯಾವ ಕ್ಷೇತ್ರದವರು ನಿಮ್ಗೆ ಓಟ್ ಹಾಕೋದ್ ಅವಶ್ಯಕತೆ ಇಲ್ವಾ? ಸಿಂಪಲ್, ಒಂದು ಹತ್ತೇ ಹತ್ತು ಉದಾಹರಣೆ ಕೊಡಿ ನೋಡೋಣ. ನೀವು ಹಾಸನ ಜಿಲ್ಲೆಯ ಅರಸೀಕೆರೆಯನ್ನ ಹೊರತುಪಡಿಸಿ ಬೇರೆ ಯಾವ ತಾಲೂಕುಗಳಿಗೆ ನೀವು ಕೊಟ್ಟರ ಅನುದಾನ ಏನು, ಏನ್ ಕಟೆ ಹಾಕಿದ್ದೀರಿ, ಏನ್ ಅಭಿವೃದ್ಧಿ ಕಾರ್ಯ ನಡೀತಾ ಇದೆ ಅನ್ನೋದನ್ನು ತೋರಿಸಿ ನೋಡೋಣ.
ನಯಾ ಪೈಸಾ ಅನುದಾನ ಕೊಡಕ್ಕಾಗಿಲ್ಲ. ಮ್ಯಾಂಡಿಟರಿ ಆಗಿ ಏನು ಬರಬೇಕೋ ಅದು ಬರ್ತಾ ಇದೆ. ಅದ್ರಲ್ಲಿ ಒಂದಿಷ್ಟು ಏನು ಕೆಲಸ ಮಾಡಕ್ ಸಾಧ್ಯನೋ ಪಾಪ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಶಾಸಕರು. ಜನ ಅಲ್ಲಿ ಡಿಶಾಪ್ ಹಾಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಹಾಸನದಲ್ಲಿ ಶಂಕುಸ್ಥಾಪನೆಯ ಉದ್ಘಾಟನೆ ಕಾರ್ಯಕ್ರಮ ಅನ್ನೋದು ಬೇರೆ. ಅರಸೀಕೆರೆಯಲ್ಲಿ ಇಟ್ಕೊಂಡು ಅರಸೀಕೆರೆಯಲ್ಲಿ ಮಾಡ್ಕೊಳ್ಳಿ, ತಪ್ಪಿಲ್ಲ. ಇಡೀ ಜಿಲ್ಲೆಗೆ ಮಾಡೋ ಅವಶ್ಯಕತೆ ನನ್ನ ಪ್ರಕಾರ ನನಗಂತೂ ಏನು ಕಾಣಿಸ್ತಾ ಇಲ್ಲಪ್ಪ. ಅಥವಾ ನನಗೆ ಗೊತ್ತಿಲ್ಲದಂತೇನಾದರೂ ಗೌಪ್ಯವಾಗಿ ಮಾಡಿಬಿಟ್ಟಿದ್ದರೆ ದಯವಿಟ್ಟು ಅದನ್ನ ಪ್ರಕಟಣೆ ಹೊರಡಿಸಿ.
ಯಾವ ಕಾರಣಕ್ಕೆ ಸಮಯ ನಿಗದಿ ಮಾಡಿದ್ದಾರೆ, ಯಾವ ಕಾರ್ಯಕ್ರಮ ಉದ್ಘಾಟನೆ ಮಾಡೋಕ್ಕೆ ಬರ್ತಾವ್ರೆ, ಆಮೇಲೆ ಅವರ ಸಾಧನೆ ಏನು, ನಾಳೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಘನ ಸರ್ಕಾರದ ಸಾಧನೆ ಏನು, ಅವ್ರು ಯಾವ ಅನುದಾನ ಕೊಟ್ಟಿದ್ದಾರೆ, ಜಿಲ್ಲೆ ಯಾವ ಅಭಿವೃದ್ಧಿ ಆಗಿದೆ ಅಂತಂತೇಳಿ ನಮ್ಗೆ ಇನ್ನೂ ಕೂಡ ಗೊತ್ತಿಲ್ಲ. ಅಲ್ಲಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ರಾಜ್ಯದ ಜನತೆಯ ಮುಂದೆ ಕೆಲವು ವಿಚಾರಗಳನ್ನು ಮಂಡಿಸೋದಕ್ಕೆ ನಾನು ಇಚ್ಛೆಪಡ್ತೀನಿ. ನಾವೆಲ್ಲ ಬೆಳಗ್ಗೆದ್ದು TV ಹಾಕಿದ ತಕ್ಷಣ ಇದೊಂದು ದೊಡ್ಡ ಹಾಸ್ಯಾಸ್ಪದ ಸುದ್ದಿ ಒಂದು. ಮಾನ್ಯ ಮುಖ್ಯಮಂತ್ರಿಗಳ ಮನೆಗೆ DK Shivakumar ಹೋದರು. ಅಲ್ಲಿ ನಾಟಿ ಕೋಳಿ ಸಾರು ಮಾಡಿದರು, ಪಾಯ ಕೀಮಾ ಕೈಮಾ ಮಾಡಿದರು, ಅಲ್ಲಿ ತಿನ್ಕೊಬಂದರು. ಮತ್ತು CM ಇವ್ರ ಮನೆಗೆ, DCM ಮನೆಗೆ ಹೋಗಿದ್ದಾರೆ ಅಂತ ಇಷ್ಟು ಚರ್ಚೆ ಬಿಟ್ಟರೆ ಬೇರೆ ಏನಿಲ್ಲ. ಯಾಕೆಂದರೆ ಅದು ಸತ್ಯ ಘಟನೆಗಳದು. ಇನ್ನು ಮಾಧ್ಯಮದಿಂದ ವೈಭವೀಕರಣ ಮಾಡ್ತಾ ಇಲ್ಲ, ಸತ್ಯನ ರಾಜ್ಯ ಜನತೆ ಮುಂದೆ ತಂದಿಡ್ತಾ ಇದ್ದಾರೆ. ಅಲ್ಲಿ ದುರಂತದ ಪರಿಸ್ಥಿತಿ ಏನು ಅಂತಂದರೆ, ಇವತ್ತು ಜ್ವಲಂತ ಸಮಸ್ಯೆಗಳು ಇವತ್ತು ರಾಜ್ಯದಲ್ಲಿ ಎದ್ದು ಕಾಣ್ತಾ ಇದೆ. ಇಲ್ಲಿ ರೈತರಿಗೆ ಬೆಳೆ ಪರಿಹಾರ ಕೊಡ್ತಾ ಇಲ್ಲ, ಬೆಂಬಲ ಬೆಲೆ ಸೂಚಿಸ್ತಾ ಇಲ್ಲ ಅಂತ ರೈತರು ಬೆಳಗಾಮಿಂದ ಹಿಡಿದು ಹಲವಾರು ತಾಲೂಕುಗಳಲ್ಲಿ ಬೀದಿಯಲ್ಲಿ ಪ್ರತಿಭಟನೆಯನ್ನು ಮಾಡಿದರು. ಲಾಠಿ ಚಾರ್ಜ್ ಸಮೇತ ಆಯಿತು. ಮತ್ತೊಂದು ನೋವೇನು ಅಂತ ಅಂದರೆ, ಫ್ರೀಡಮ್ ಪಾರ್ಕಲ್ಲಿ ಹಲವಾರು ಪ್ರತಿಭಟನೆಗಳಾದವು. ಮೊನ್ನೆ ನಾವು ಮಾಧ್ಯಮದಲ್ಲಿ ನೋಡಿದ, ನಾವಲ್ಲಿ ಕೆಲವು ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಹಗಲು ರಾತ್ರಿ ಅಂತಲೇ ಓದಿ PSI ಹುದ್ದೆಗೆ ಅಂತ ಓದಿರೋಂಥ ಮಕ್ಕಳು, ಕೆಲವು ಹೆಣ್ಮಕ್ಳು ಇಂಟರ್ವ್ಯೂ ನೋಡ್ದೆ ನಾವಲ್ಲಿ. ನಿರುದ್ಯೋಗನ ನಾನು ನಿವಾರಣೆ ಮಾಡ್ತೀವಿ ಅಂತೇಳಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಕೊಟ್ಟಂಥ ಹೇಳಿಕೆಯಲ್ಲಿ ಇವತ್ತರೂ ಕೂಡ ಯಾವುದೇ ಒಂದು ಉದ್ಯೋಗ ಸೃಷ್ಟಿ ಮಾಡಲಿಲ್ಲ. ರೊಚ್ಚಿಗೆದ್ದು ಆ ಮಕ್ಕಳು ಬಂದು ಪ್ರತಿಭಟನೆ ಮಾಡಿದ್ರು.